Hi friends, welcome to Thushar Aradhya YouTube channel. ಬನ್ನಿ, ಇವತ್ತು ಎಲ್ಲರೂ ಇಷ್ಟಪಡುವಂಥ, ಅದರಲ್ಲೂ ಮಕ್ಕಳು ಇಷ್ಟಪಡುವಂತಹ ಡ್ರೈ ಫ್ರೂಟ್ಸ್ ಕುಲ್ಫಿನ ಮನೇಲೇ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾವೇನೆಲ್ಲ ಬಳಸಿದ್ದೀವಿ, ಯಾವುದೂ ಕೂಡ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋದಿಲ್ಲ. ಯಾಕೆಂದರೆ ಆರೋಗ್ಯಕ್ಕೆ ಅನುಕೂಲವಾಗುವಂಥದ್ದನ್ನೇ ನಾವು ಇದರಲ್ಲಿ ಬಳಸಿದ್ದೀವಿ. ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಮೊದಲಿಗೆ ಇದಕ್ಕೆ ನಾನು ಸುಮಾರು ಐದು ಗೋಡಂಬಿಯನ್ನು ತಗೊಂಡಿದ್ದೀನಿ, ಒಂದು ಹದಿನೈದು ಪಿಸ್ತಾ, ಹದಿನೈದರಿಂದ ಇಪ್ಪತ್ತು ಬಾದಾಮಿ, ಎರಡು ಗುಲಾಬಿ ಹೂವನ್ನ ನೀಟಾಗಿ ತೊಳೆದು ಅದ್ರ ಪೆಟಲ್ಸನ್ನು ನಾನು ಬಿಡಿಸಿಟ್ಕೊಂಡಿದ್ದೀನಿ. ಸೊ ಇದೇನಿದೆ ಇಷ್ಟನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಬಾದಾಮಿ, ಪಿಸ್ತಾ, ಗೋಡಂಬಿ, ಗುಲಾಬಿ ಎಲೆ, ನಂತರ ಎರಡು ಏಲಕ್ಕಿ, ಇಷ್ಟನ್ನು ಹಾಕ್ಕೊಂಡು ಡ್ರೈ ಪುಡಿ ಮಾಡ್ಕೊಳ್ಳೋಣ. ಅಂದರೆ ನೀರೇನು ಹಾಕೋದು ಬೇಡ, ಹಾಗೆ ಅದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಪುಡಿಯಾಗಿದೆ. ಇದನ್ನೊಂದು ಕಡೆ ಸೆಪ್ರೇಟಾಗಿ ಎತ್ತಿಟ್ಕೊಂಡು ಗ್ಯಾಸ್ ಫ್ಲೇಮ್ನ ಆನ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಸುಮಾರು ನಾನು ಒಂದು ಲೀಟರ್ ಹಾಲನ್ನು ತೊಗೊಂಡಿದ್ದೀನಿ. ಇದನ್ನು ಸುಮಾರು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಇದನ್ನು ನಾವು ಕಾಯಿಸ್ಬೇಕಾಗತ್ತೆ. ಹಾಲನ್ನು ಕೆನೆಗಟ್ಲಿಕ್ಕೆ ಬಿಟ್ಬಿಡಿ, ಹಾಗೆ ಅದನ್ನು ತಿರುಗ್ತಾ ಇರಲಿ, ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಗ್ಯಾಸು. ಏನಂತಂದರೆ ಹೊರ್ಗಡೆ ಎಲ್ಲ ಐಸ್ ಕ್ರೀಮ್ ಕೊಡಿಸ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತಲ್ವ, ಮನೇಲೇ ನಾವು ಈ ರೀತಿ ಐಸ್ ಕ್ರೀಮ್ ಮಾಡಿಸ್ಕೊಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಐದು ನಿಮಿಷ ಆದಮೇಲೆ ನಾನು ಅದಕ್ಕೆ ಪುಡಿ ಮಾಡಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಏನಂತಂದರೆ ಡ್ರೈ ಫ್ರೂಟ್ಸಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ, ಜಿಡ್ಡಿನ ಅಂಶ ಇರೋದ್ರಿಂದ ಅದು ಸಣ್ಣ ಸಣ್ಣ ಗಂಟು ಥರ ಆಗಿರುತ್ತೆ. ನಾವು ಅದನ್ನೆಲ್ಲ ಚೆನ್ನಾಗಿ ಹಾಲಲ್ಲಿ ತಿರುಕೊಬೇಕು. ಅಂದರೆ ಸಣ್ಣ ಗಂಟು ಕೂಡ ಇಲ್ದಾಗೆ ಅದನ್ನು ನಾವು ನೀಟಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಗಂಟನ್ನೆಲ್ಲ ಹೊಡಿಬೇಕು. ನಂತರ ಅದಕ್ಕೆ ಅಂಗನವಾಡಿಲಿ ಕೊಟ್ಟಿರುವಂಥ ಹಾಲು ಪೌಡ್ರ್ ಏನಿದೆ ಅದನ್ನು ಸುಮಾರು ಒಂದು ಐದು ಸ್ಪೂನಷ್ಟು ಹಾಲು ಪೌಡರನ್ನು ನಾವು ಸೇರಿಸ್ಕೊತಾ ಇದ್ದೀವಿ. ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಇದೆ, ಹಾಲು ಪೌಡ್ರು ಬೇಕಾದರೂ ನೀವು ಆ್ಯಡ್ ಮಾಡ್ಕೊಬೋದು, ಅಥವಾ ಬೇಡ ಅಂತ ಅನ್ನೋರು ಜೋಳದ ಹಿಟ್ಟು ಮೀನ್ಸ್ ಕಾರ್ನ್ಫ್ಲೋರ್ ಬೇಕಾದರೂ ಕೂಡ ನೀವು ಐದು ಸ್ಪೂನ್ ಕಾರ್ನ್ಫ್ಲೋರ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಇಲ್ಲಿ ನಾನು ಇದನ್ನು ತಿಕ್ನೆಸ್ಗೋಸ್ಕರ, ಹಾಲು ಸ್ವಲ್ಪ ಗಟ್ಟಿಯಾಗಲಿ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದೇ ಸಲ ಹಾಕೋದಿಲ್ಲ, ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಯಾಕೆಂದರೆ ಗಂಟು ಹಾಕೋ ಚಾನ್ಸಸ್ ಇದೆ. ಇದನ್ನು ಹಾಗೆ ಕಾಯ್ಲಿಕ್ಕಿಡೋಣ. ನಂತರ ಇನ್ನೊಂದು ಕಡೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸುಮಾರು ಒಂದು ಐವತ್ತು ಗ್ರಾಮಷ್ಟು ಸಕ್ಕರೆಯನ್ನು ತಗೊತಾ ಇದ್ದೀನಿ ಸ್ವೀಟ್ಗೋಸ್ಕರ. ಯಾಕೆಂದರೆ ಐಸ್ ಕ್ರೀಮು ಸ್ವಲ್ಪ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ ಸುಮಾರು ಒಂದು ನೂರು ಎಮ್ ಎಲ್ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಟೀ ಗ್ಲಾಸಲ್ಲಿ ಒಂದು ಸಣ್ಣ ಗ್ಲಾಸ್ ಆದರೆ ಸಾಕಾಗುತ್ತೆ.
ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಫಸ್ಟಿಗೆ ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಯಾಕೆ ಹಾಲಿನ ಜೊತೆ ಹಾಕಿ ನಾನು ಕರಗಿಸ್ತಿಲ್ಲ ಅಂತ ಅಂದರೆ, ಅಲ್ಲಿ ನಾವು ಹಾಲನ್ನ ಹೈ ಮೀಡಿಯಮ್ ಫ್ಲೇಮಲ್ಲಿ ಕಾಯಲಿಕ್ಕೆ ಇಟ್ಟಿದ್ದೀವಿ. ಅದ್ರ ಜೊತೆ ಇದನ್ನು ಹಾಕಿದಾಗ ಕೆಲವೊಂದು ಸಲ ಅದು ಹಾಲು ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ನಾನು ಸೆಪ್ರೇಟಾಗಿ ಕರಗಿಸ್ಕೊತೀನಿ. ಇದು ಚೆನ್ನಾಗಿ ಕರಗಬೇಕು, ಒಂದೆರಡು ನಿಮಿಷ ಸಾಕಾಗುತ್ತೆ, ಕರಗಿಬಿಡುತ್ತೆ ಇದು ಬೇಗ. ಏನಂತಂದರೆ ಇಲ್ಲಿ ನಾನು ತುಂಬ ಸ್ಪೆಷಲ್ ಆಗಿರಲಿ ಅಂತ ಹೇಳಿ, ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಗುಲಾಬಿ ಹೂದು ಎಲೆಗಳನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಅಂದರೆ ಗುಲಾಬಿ ಪೆಟಲ್ಸನ್ನು ನಾನು ಸೇರಿಸ್ಕೊಳ್ಳೋದ್ರಿಂದ ಈ ಐಸ್ ಕ್ರೀಮ್ದು ಟೇಸ್ಟ್ ಇನ್ನೂ ತುಂಬ ಡಿಫ್ರೆಂಟಾಗಿ ಬರುತ್ತೆ ಅಂತ ಹೇಳ್ಬೋದು. ಕೆಲವೊಬ್ಬರು ರೋಸ್ ವಾಟರ್ನ ಆ್ಯಡ್ ಮಾಡ್ಕೊತಾರೆ. ನಾನಿಲ್ಲಿ ಒರ್ಜಿನಲ್ಲಾಗಿ ಗುಲಾಬಿ ಹೂವನ್ನೇ ಅದ್ರ ಎಲೆಗಳನ್ನ ನಾನು ಬಿಡಿಸಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಅದ್ರ ರುಚಿ ಆಗಿರ್ಬೋದು, ಅದ್ರದ್ದು ಫ್ರಾಗ್ರೆನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ, ಇದನ್ನು ಚೆನ್ನಾಗಿ ಸಕ್ಕರೆನ ಕರಗಿಸ್ಕೊಳ್ಳೋಣ. ಎರಡು ನಿಮಿಷ ಸಾಕು. ಗ್ಯಾಸು ಲೋ ಫ್ಲೇಮಲ್ಲೇ ಇರುತ್ತೆ. ಬೇಕಿದ್ರೆ ನೀವು ಸ್ವಲ್ಪ ರೈಸ್ ಮಾಡ್ಕೊಬೋದು. ಮೀಡಿಯಮ್ ಮತ್ತು ಲೋ ಫ್ಲೇಮ್ಗಿನ್ನ ಮಿಡಲಲ್ಲಿ ಇಟ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ನಂತರ ಈಗ ಇನ್ನೊಂದು ಕಡೆ ಏನು ಹಾಲು ಕಾಯ್ತಿದೆ, ಆ ಹಾಲನ್ನು ಒಂದೆರಡು ಸೌಟಷ್ಟು ಹಾಲನ್ನು ನಾನು ಈ ಈಗೇನು ಸಕ್ಕರೆನ ನಾನು ಕರಗಿಸಿಟ್ಕೊಂಡಿದ್ದೆ ಅದ್ರ ಜೊತೆಗೆ ನಾನು ಸೇರಿಸ್ಕೊತೀನಿ. ಡೈರೆಕ್ಟಾಗಿ ಸಕ್ಕರೆನ ಇದಕ್ಕೆ ಆ್ಯಡ್ ಮಾಡಲ್ಲ ನಾನು. ಫಸ್ಟಿಗೆ ಸ್ವಲ್ಪ ಈ ಹಾಲನ್ನು, ಕಾದಿರುವಂಥ ಹಾಲನ್ನು ತಗೊಂಡು ನಾನು ಅಲ್ಲಿ ಸಕ್ಕರೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ಹಾಲು ಜೊತೆ ಅದನ್ನು ನೋಡಿ, ನೋಡ್ತಿದ್ದೀರಲ್ಲ, ಹಾಲು ಜೊತೆ ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಏನಂತಂದರೆ ಇಲ್ಲಿವರೆಗೆ ಗ್ಯಾಸು ಮೀಡಿಯಮ್ ಫ್ಲೇಮಲ್ಲಿ ಇತ್ತು. ಈಗ ನೀವಿದ್ರ ಫ್ಲೇಮ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಇದು ಸುಮಾರು ಒಂದು ಇಪ್ಪತ್ತು ನಿಮಿಷ ಟೈಮ್ ತೊಗೊಳುತ್ತೆ. ಯಾಕೆಂದರೆ ನಾನಿಲ್ಲಿ ಒಂದು ಲೀಟ್ರು ಹಾಲು ತೊಗೊಂಡಿದ್ದೀನಿ. ಒಂದು ಲೀಟ್ರು ಹಾಲು ಬಂದು ನಮಗೆ ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗಬೇಕು. ಅಂದರೆ ಒಂದು ಲೀಟ್ರು ಹಾಲು ಅರ್ಧ ಲೀಟ್ರು ಆಗೋವರೆಗೂ ಕೂಡ ನಾವು ಅದನ್ನು ಅದನ್ನು ಚೆನ್ನಾಗಿ ತಿರುಗಿಸ್ಕೊಂಡು ಮಾಡ್ಕೊಬೇಕು. ಇಲ್ಲಿ ಆಲ್ಮೋಸ್ಟ್ ಆಗಿದೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಕಾಲು ಗಂಟೆ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಹಾಲು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಏನಂತಂದರೆ ಅದು ಕಂಪ್ಲೀಟಾಗಿ ನೈಸ್ ಪೇಸ್ಟ್ ಥರ ಆಗಬೇಕು. ನೋಡಿ, ಈಗ ನಾನು ನಿಮಗೆ ತೋರಿಸ್ತೀನಿ ಅದನ್ನು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡ್ತಿದ್ದೀರಲ್ಲ, ತುಂಬ ಕ್ರೀಮಿ ಟೆಕ್ಸ್ಚರ್ ಬಂದಿದೆ ಇದು. ನೋಡ್ತಿರೇ ಐಸ್ ಕ್ರೀಮೇ ಬೇಡ, ಈಗಲೇ ತಿನ್ನಬೇಕಂತ ಅನ್ನಿಸ್ತಿದೆ. ಏಲಕ್ಕಿ ಸುವಾಸನೆ ಹಾಗೆ ಬರ್ತಾ ಇದೆ. ಸೊ ಇಲ್ಲಿಗೆ ರೆಡಿಯಾಗಿದೆ. ನಂತರ ನಾನು ಅದನ್ನು ಒಂದು ಗ್ಲಾಸ್ಗಳಿಗೆ ಹಾಕ್ಕೊಂಡು, ಅಂದರೆ ನಾ ನಾನು ಏನು ಐಸ್ ಕ್ರೀಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಟೀ ಕಪ್ ಇತ್ತು ಗ್ಲಾಸ್ದು, ಸೊ ಅದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಗ್ಲಾಸ್ಗೆ ಹಾಕ್ತಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ.
ನೋಡಿ, ಈ ಥರ ಗ್ಲಾಸ್ಗೆ ನಾನು ಒಂದು ಲೀಟ್ರು ಹಾಲು ತೊಗೊಂಡಿದ್ದೆ. ಅದರಲ್ಲಿ ಅರ್ಧ ಲೀಟ್ರ್ ಹಾಲು ಆಗಿದೆ ಈಗ ನಮಗೆ. ಅದನ್ನು ಚೆನ್ನಾಗಿ ಕಾಯಿಸಾದ್ಮೇಲೆ ಅರ್ಧ ಲೀಟ್ರ್ ಆಗಿದೆ. ಸೊ ಸುಮಾರು ನನಗೆ ಏಳು ಗ್ಲಾಸ್ಗಾಗಿದೆ ಇದು ನನಗೆ. ಏನಂತಂದರೆ ನನ್ನ ಮಗ ಬೇರೆ ಫ್ರೂಟ್ಸ್ ಎಲ್ಲ ತಿಂತಾನೆ, ಬಟ್ ಡ್ರೈ ಫ್ರೂಟ್ಸ್ ತಿನ್ನಲ್ಲ. ಸೊ ಈ ಥರ ಡ್ರೈ ಫ್ರೂಟ್ಸ್ನ ಈ ಥರ ಮಿಕ್ಸ್ ಮಾಡಿ ಕೊಡೋದ್ರಿಂದ ಆರಾಮಾಗಿ ಅವನು ಕೂಡ ಐಸ್ ಕ್ರೀಮ್ನ ಇಷ್ಟಪಟ್ಟು ತಿಂತಾನೆ. ಸೊ ಯಾವಾಗಲೂ ಒಂದು ಸಲ ಮಡಿಕೆ ಐಸ್ ಕ್ರೀಮ್ ತೊಗೊಂಡಿದ್ದೆ, ಅದು ಹಾಗೆ ಇತ್ತು ನನ್ನ ಹತ್ರ. ಸೊ ಯಾಕೆ ಸುಮ್ಮನೆ ಬಿಡಬೇಕು ಅಂತ ಹೇಳಿ ಅದಕ್ಕೂ ಕೂಡ ನಾನು ಫಿಲ್ ಮಾಡ್ತಾಯಿದ್ದೀನಿ. ಅಂದರೆ ಆರು ಪ್ಲಸ್ ಒಂದು ಏಳು ಗ್ಲಾಸ್ಗಾಗಿತ್ತು, ಜೊತೆಗೆ ಎಕ್ಸ್ಟ್ರಾ ಮಿಕ್ಕಿತ್ತು, ಅದಕ್ಕೂ ಕೂಡ ಹಾಕ್ಕೊಂಡೆ. ಎಲ್ಲ ಆಗಿದೆ. ಫೈನಲ್ಲಾಗಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀವು ಅಂದರೆ ಬರೀ ಐಸ್ ಕ್ರೀಮ್ ತಿಂದರೆ ಅಷ್ಟು ಮಜಾ ಇರೋಲ್ಲ, ಮಧ್ಯ ಮಧ್ಯ ಈ ಥರ ಡ್ರೈ ಫ್ರೂಟ್ಸ್ ಸಿಗ್ತಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇದನ್ನು ಹಾಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಅದೆಲ್ಲ ಒಂದೇ ಕಡೆ ಇರುತ್ತೆ, ಒಂದೇ ಕಡೆ ಸಿಕ್ಕರು ಚೆನ್ನಾಗಿರಲ್ಲ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಐಸ್ ಕ್ರೀಮ್ ಪೂರ ಅದು ಸ್ಪ್ರೆಡ್ ಆಗುತ್ತೆ. ನೆಕ್ಸ್ಟಿಗೆ ಅದು ಐಸ್ ಆದಮೇಲೆ ನಮಗೆ ಫುಲ್ ಸ್ಪ್ರೆಡ್ ಆಗಿ ಮಧ್ಯ ಮಧ್ಯ ಸಿಗ್ತಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬಾದಾಮಿ ಮತ್ತು ಪಿಸ್ತಾ ಎರಡನ್ನು ಮಾತ್ರ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ನೋಡ್ತಿದ್ದೀರಲ್ಲ ಆ ಮಡ ಮಟ್ಕ, ಅದಕ್ಕೆ ನಾನು ಹಾಕ್ಕೊಂಡಿಲ್ಲ, ಯಾಕೆಂದರೆ ನನ್ನ ಮಗನಿಗೆ ಒಂದು ಪೀಸ್ ಡ್ರೈ ಫ್ರೂಟ್ ಸಿಕ್ಕಿದ್ರು ಕೂಡ ಬೇಡ ಅಂತ ಹೇಳ್ಬಿಡ್ತಾನೆ. ಹಾಗಾಗಿ ಅವನಿಗೆ ಅಂತ ಹೇಳಿ ಸೆಪ್ರೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಿಕ್ಸ್ ಇದೆ, ಮಟ್ಕ ಒಂದು ಸೆವೆನ್ ಇದೆ, ಎಕ್ಸ್ಟ್ರಾ ಇನ್ನೊಂದು ಗ್ಲಾಸ್ ಇದೆ ನೋಡಿ. ಅದಾದಮೇಲೆ ನೀಟಾಗಿ ನಾನು ಕವರ್ ಮಾಡಿ ಸುತ್ತ ರಬ್ಬರ್ ಬ್ಯಾಂಡ್ ಹಾಕಿದ್ದೀನಿ. ಇಲ್ಲಿ ಸ್ಟಿಕ್ ಯಾವುದೋ ನಾರ್ಮಲ್ ಸ್ಟಿಕ್ ಇತ್ತು, ಅದನ್ನೇ ನಾನು ಐಸ್ ಸ್ಟಿಕ್ ಥರ ಯೂಸ್ ಮಾಡಿದ್ದೀನಿ. ಅದಕ್ಕೆ ಅಂತ ನಾನೇನು ಎಕ್ಸ್ಟ್ರಾ ಯಾವುದನ್ನು ಕೂಡ ಇಲ್ಲಿ ಪರ್ಚೇಸ್ ಮಾಡಿಲ್ಲ. ಏನಂತಂದರೆ ಟೈಟಾಗಿ ಅದ್ರ ಗ್ಲಾಸ್ ಮೆಸರ್ಮೆಂಟ್ ಏನಿದೆ ಅಷ್ಟಕ್ಕೂ ಒಂದೇ ಕವರ್ನ ತಗೊಂಡು ನೀಟಾಗಿ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ ಅದನ್ನು. ನೋಡಿ, ಈ ಥರ ಟೈಟಾಗಿ ಕವರ್ ಹಾಕಿ ಸುತ್ತ ಹೇರ್ ಬ್ಯಾಂಡ್ ಹಾಕಿ ನಾನು ಅದನ್ನು ಟೈಟಾಗಿ ಕ್ಲೋಸ್ ಮಾಡಿದ್ದೀನಿ. ಫೋರ್ ಅವರ್ ಇದನ್ನು ನಾವು ಫ್ರೀಜರಲ್ಲಿ ಇಡಬೇಕಾಗುತ್ತೆ. ಫೋರ್ ಅವರ್ ಆದರೆ ಸಾಕು. ನೋಡ್ತಿದ್ದೀರಲ್ಲ, ನಾಲ್ಕು ಅವರ್ ಆದಮೇಲೆ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ಲಾಸ್ ಅದು ಜೋಪಾನವಾಗಿ ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು, ನಿಧಾನಕ್ಕೆ ಓಪನ್ ಮಾಡ್ತಾಯಿದ್ದೀನಿ. ಕವರ್ ತೆಗೆದೆ ಈಗ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ಸ್ವಲ್ಪ ಒಂದು ಸೆಕೆಂಡ್, ಒಂದು ಎರಡು ಸೆಕೆಂಡ್ ನೀವು ನೀರಲ್ಲಿ ಇಟ್ಟರೆ ಆಗುತ್ತೆ. ನಾನು ಅದನ್ನು ಹಾಗೆ ಕೈಯಲ್ಲಿ ರಬ್ ಮಾಡಿದೆ, ಬಂತು ನೋಡಿ. ಅದ್ರ ಮೇಲೆ ಸ್ವಲ್ಪ ಡೆಕೋರೇಷನ್ಗೆ ಅಂತ ಹೇಳಿ, ಡೆಕೋರೇಟ್ಗೆ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಪುಡಿ ಮತ್ತು ಪೆಟಲ್ಸ್ ಏನಿತ್ತು ರೋಸ್ದು ಅದನ್ನು ಹಾಕ್ತಾಯಿದ್ದೀನಿ. ರೆಡಿಯಾಗಿದೆ, ಇನ್ನು ತಿನ್ನೋದಷ್ಟೇ ಬಾಕಿ. ನನ್ನ ಮಗನಿಗೆ ಹಾಗೆ ಪ್ಲೇನ್ ಐಸ್ ಕ್ರೀಮ್ ರೆಡಿಯಾಗಿದೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನೆಲನ್ನು ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆಗಿರೆ ಪ್ಲೀಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.
Chinnamma, ನಿನಗೆ ಅಂತ ನಾನೇನೋ ಮಾಡಿದ್ದೀನಿ, ಕೊಡ್ಲಾ?
ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ, ಮತ್ತು Thanks ಹೇಳಿದೆ ಅಂತ ಹಾಗೆ ಸುಮ್ಮನಾಗಬೇಡಿ.
ಕೊಡ್ಲಾ?
ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ತಿಂತೀರಾ? ನೋಡಿ, ಏನಿದು?
ಹಾಂ,
ಅಮ್ಮ, ಐಸ್ ಕ್ರೀಮ್.
ಐಸ್ ಕ್ರೀಮ್ ಹ್ಞೂ ತಗೋತೀನಿ, ತಗೋ.
ಮತ್ತೆ
ಚಳಿ ಆಗ್ತೈತಾ? ಹ್ಞೂ ಸರಿ, ಇಲ್ಲಿ ಇಡ್ತೀನಿ ತಗೋ. ಹೆಂಗಿದೆ?
ಮತ್ತೆ ಸೂಪರ್ ಅಮ್ಮ.
ಸೂಪರ್ ಆಗೈತಾ?
ಅಮ್ಮ, thank you ಅಮ್ಮ.
Welcome baby, ತಿನ್ನು.
ಅಮ್ಮ, ಮನೆ ಇದ್ದ ಈ ಐಸ್ ಕ್ರೀಮ್ ತಿನ್ನಲ್ಲ ಅಂತಿದ್ದ. ಅಮ್ಮ, I love you ಅಮ್ಮ.
Love you so much ಮಗ್ನೇ.
ಅವೇ ಅಮ್ಮ.